ನಮ್ಮ ತಾಲೂಕಿನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸೇರಿ ನಮ್ಮನ್ನು ಗೌರವ ಅಧ್ಯಕ್ಷರಾಗಿ ಮಾಡಿ, ಆಮೇಲೆ ಮತ್ತು ಜಿಲ್ಲಾ ಅಧ್ಯಕ್ಷರನ್ನಾಗಿ ಜಿಲ್ಲಾದವರು ಕೂಡ ನನ್ನನ್ನು ಆಯ್ಕೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಜಿಲ್ಲಾ ಮಟ್ಟದಲ್ಲಿ ನನ್ನನ್ನು ಅಧ್ಯಕ್ಷರಾಗಿ ಮಾಡಿದ ಬಳಿಕ ನನ್ನನ್ನು ಜಿಲ್ಲೆಯಾದ್ಯಂತ ತಿರುಗಾಡಿ ಮಾಡಿ ಅದನ್ನೆಲ್ಲ ಒಂದು ಸಂಘಟನೆಯನ್ನು ಮುಂದಾಡಿಸುವ ಒಂದು ಅಪೇಕ್ಷೆ ಹೊಂದಿರುತ್ತೇವೆ.
ಸಮಾಜದ ಸಮಾಜದ ಸಂಘಟನೆಯನ್ನು ಸುಭದ್ರಗೊಳಿಸಿ ತಮ್ಮ ಸಮಾಜವನ್ನು ಏಳಿಗೆಯಾಗಿ ಸುಭದ್ರ ಗತಿಯಲ್ಲಿ ನಡೆಸುತ್ತಾ, ಪ್ರತಿಯೊಂದು ಗ್ರಾಮಗಳಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ನೇಮಕಾತಿಗಳನ್ನು ಮಾಡುತ್ತಾ, ತಮ್ಮ ಜಿಲ್ಲಾ ಮಟ್ಟದಲ್ಲಿ ಒಂದು ಸುಭದ್ರ ಸಂಘಟನೆಯನ್ನು ಕಟ್ಟುವಿರೆಂದು ಕಳಕಳಿಯಿಂದ ಆಶಿಸುತ್ತಾ ಹಾಗೂ ಶುಭ ಹಾರೈಸುತ್ತಿದ್ದೇನೆ. ಮಾನ್ಯ ಬಂದಂಥ
ಹನ್ನೆರಡು.
ಹನ್ನೆರಡು ತಾರೀಕು.
ಹನ್ನೆ ಹಿಂದೆ ಇರತಕ್ಕಂಥ ಹನ್ನೆರಡನೇ ತಾರೀಕದಲ್ಲಿ ಹನ್ನೆರಡನೇ ತಾರೀಕದಂದು ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕಲಬುರಗಿ ಜಿಲ್ಲೆ ಕೋರ್ ಕಮಿಟಿ ಸಮಾಜದ ಕೋರ್ ಕಮಿಟಿ ವತಿಯಿಂದ ಆಯ್ಕೆಗೊಂಡಿರ್ ಆಯ್ಕೆಗೊಂಡಿರುತ್ತಾರೆ. ಅದೇ ದಿನದಂದು ಮಾನ್ಯ ಜಿಲ್ಲಾ ವತಿಯಿಂದ ಹನುಮಂತ ಅಣ್ಣ ಭಜಂತ್ರಿ ಅವರಿಗೆ ಸನ್ಮಾನಿಸಿದ್ದು ಆಗಿದೆ. ಆ ಕಾರಣ ತಾಲೂಕಾ ಮಟ್ಟದಿಂದ ಇಂದು ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ತಾಲೂಕಾ ಮಟ್ಟದಿಂದ ಹನುಮಂತಣ್ಣ ಭಜಂತ್ರಿ ಅವರಿಗೆ ಜಿಲ್ಲಾಧ್ಯಕ್ಷರ ಪದವಿಯನ್ನು ಸ್ವೀಕರಿಸಿ ಸ್ವೀಕಾರ ಮಾಡಿದ ಆದಮೇಲೆ ಇವತ್ತು ಸನ್ಮಾನ ಕಾರ್ಯಕ್ರಮ ಇಟ್ಟುಕೊಂಡಿ ಇಟ್ಟುಕೊಂಡಿರುತ್ತಾರೆ.
ತಮ್ಮ ಹೆಸರು?
ನಾನು ಹರೀಶ್ ವಿ ಶಾಸ್ತ್ರಿ ಅಂತ ರಾಷ್ಟ್ರೀಯ ರಾಜೀವ್ ಗಾಂಧಿ ಬ್ರಿಗೇಡ್ ಕಾಂಗ್ರೆಸ್ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿದ್ದೇನೆ.
ಕಲಬುರಗಿ ಜಿಲ್ಲೆಯಲ್ಲಿ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರು ಹನುಮಂತಣ್ಣ ಭಜಂತ್ರಿ ಅವರು ಅವರು ಇವತ್ತು ನಾವೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದೆವು. ಅವರು ಹನ್ನೆರಡನೇ ತಾರೀಕಿಗೆ ಆಯ್ಕೆ ಆಗಿದ್ದಾರೆ ಅವರು gulbarga ಜಿಲ್ಲಾ ಕೊರಮ ಸಮಾಜ ವತಿಯಿಂದ. ಹೀಗಾಗಿ ನಾವು ಒಂದು ಸಣ್ಣ ಕಾರ್ಯಕ್ರಮ ಇಟ್ಕೊಂಡಿದ್ದೆವು. ಹೀಗಾಗಿ ನಾವು ಇನ್ನೊಂದು ಏನಪ್ಪ ಅಂತಂದ್ರೆ ಘೋಷಣೆ ಮಾಡೋದೇನಪ್ಪ ಅಂತಂದ್ರೆ ಅವ್ರಿಗೊಂದು ಶಾಲ್ ಸನ್ಮಾನ ಭೀ ಆಯಿತು. ಮತ್ತು ನಮ್ಮ ಗ್ರಾಮದ ಒಂದು ಮೂರು ಗ್ರಾಮಗಳಿದ್ದಾವೆ. ಆ ಗ್ರಾಮದ ಅಫಜಲಪುರ ತಾಲೂಕಿನಲ್ಲಿ ನಾವು ಸೇರ್ಪಡೆಯನ್ನು ಮಾಡ್ಕೋತಾ ಇದ್ದೇವೆ. ಹೀಗಾಗಿ ಆ ಗ್ರಾಮದ ಹೆಸರು ಮೊದಲನೇದಾಗಿ ಮಣೂರ, ಎರಡನೇದಾಗಿ ಗಾಣಗಾಪುರ, ಮೂರನೇದಾಗಿ ಚಿಣುಮಗೆರೆ. ಇವು ಗ್ರಾಮಗಳ ಇವು ಮೂರು ಘಟಕಗಳನ್ನು ನಮ್ಮ ತಾಲೂಕಿನಲ್ಲಿ ಸೇರ್ಪಡೆಯನ್ನು ಮಾಡ್ಕೋತಾ ಇದ್ದೇವೆ. ನಮ್ಮ ಎಲ್ಲ ಗ್ರಾಮದವರು ಎಲ್ಲ ತಮ್ಮ ತಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳನ್ನೆಲ್ಲ ಆಯ್ಕೆ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ನಮ್ಮ ತಾಲೂಕದ ವತಿಯಿಂದ ಅವರಿಗೆ ಶುಭ ಹಾರೈಸಿ ಕೋರುತ್ತೇವೆ ಅಂತ ಹೇಳ್ತಾ ನಮಸ್ಕಾರಗಳು.